ಮಾತಾಡ್ತಾ ಜೀರೋ ಫಿಫ್ಟಿ ಒನ್ ಜಿ ಜೀರೋ ಟೂ ನೈನ್ ಫೈವ್ ಸರ್ಕಾರಿ ಗಾಡಿ ಪಟಾಕಿಗಳು ತೋರಿಸ್ತಾ ಪಟಾಕಿಗಳು ತುಂಬೋದಕ್ಕೆ ನಮ್ಮ ಗಾಡಿ ಅಲ್ಲ ನಾವು ನಮ್ಮ ತೆರಿಗೆ ಹಣದ ಗಾಡಿಯಲ್ಲಿ ಪಟಾಕಿ ಹೆಂಗ್ ತುಂಬಿಸ್ಕೊಂಡಿದ್ದಾರೆ ಕೇಳ್ಬಿಟ್ಟು ಪಟಾಕಿ ತುಂಬಿಸ್ಕೊಂಡಿದ್ದಾರೆ ಗಾಡಿ ಹಿಂಗೆ ತುಂಬ ಗಾಡಿ ಕೇಳ್ತಾ ಇರೋದು ನಾನು ಪಟಾಕಿಗೆ ಸಂಬಂಧ ಇಲ್ಲ ಅದ್ ವಿಡಿಯೋ ಮಾಡಮ್ಮ ಬಾಮ ಮುಂದೆ ಹೆಂಗ್ ನೀವು ಗಾಡಿ ತಗೊಂಡು ಹೋದ್ರೆ ಪೊಲೀಸ್ ಪೊಲೀಸರು ಕರ್ತನಾ ನಾವು ಕೈ ತಮ್ಮ ಸರ್ಕಾರ ತಗೊಂಡಿರಲ್ಲಿ ಅಧಿಕಾರಿಗಳು ನೀವ್ ಅಧಿಕಾರಿಗಳು ಯಾರ್ಯಾರು ಇದೀರಾ ಈ ಕಡೆ ತೋರ್ಸಮ್ಮ ಅಧಿಕಾರಿ ಯಾರು ಇದ್ರಲ್ಲಿ ಅಧಿಕಾರಿ ಯಾರು ಯಾವ ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಇದೀರಾ ಸಾರ್ ನೀವ್ ಯಾವ ಅಧಿಕಾರಿ ನಾನ್ ಕೇಳ್ತಾ ಇದೀನಿ ನಾನ್ ಪಬ್ಲಿಕ್ ಐ ಮೀನ್ ಪಬ್ಲಿಕ್ ಐ ಮೀನ್ ಪಬ್ಲಿಕ್ ಐ ಮೀನ್ ಕೆ ಆರ್ ಎಸ್ ಪಾರ್ಟಿ ಬೆಂಗಳೂರು ಉಪಾಧ್ಯಕ್ಷ ಅರ್ಧ ಐತೆ ಸೋತ ಉಪಾಧ್ಯಕ್ಷ ನನ್ನ ಗಾಡಿಯನ್ನ ನೀವು ತಗೊಂಡ್ಬಾರ ಯಾವ ಹಕ್ಕಿದೆ ಲಗ್ ತೋರ್ಸೆ ಲಗ್ ತೋರಿಸಿ ಬುಕ್ ತೋರ್ಸಿ ನೋಡೋಣ ಹೆಂಗ ನೀವು ಗಾಡಿ ತಗೊಂಡ್ ಬಂದ್ರಿ ಪಟಾಕಿ ತಗೊಂಡ್ ಪಟಾಕಿ ಪರ್ಚೇಸ್ ಮಾಡೋದಕ್ಕೆ ನೀವ್ ಯಾರು ನನ್ನ ಗಾಡಿಯಲ್ಲಿ ನಿಮ್ ಪರ್ಸನ್ ಸಾರ್ ಇಲ್ಲಿ ಗಾಡಿಯಲ್ಲಿ ಪಟಾಕಿ ನೀವೇನ್ ಕೇಳ್ಕ ಬಂದಿದ್ದೀರಾ ನನ್ ಗಾಡಿ ಭಾನುವಾರ ಇವತ್ತು ಭಾನುವಾರ ಗಾಡಿ ತಗೊಂಡ್ಬರ ನಿಮ್ಗೆ ಏನಿದೆ ನಿಮ್ ಪರ್ಮಿಶನ್ ತಗೊಂಡ್ಬರದ್ ಗಾಡಿ ನಿಮ್ಗೆ ಯಾರು ಕೊಟ್ಟಿದ್ ಪರ್ಮಿಷನ್ ನೀವ್ ಹತ್ರ ಪರ್ಮಿಷನ್ ತಗೊಂಡಿದ್ದೀರಾ ಯಾರು ಇದ್ರಲ್ಲ ಅಧಿಕಾರಿ ಯಾರಿದ್ರ ಅಧಿಕಾರಿ ಯಾರ ಅಧಿಕಾರಿ ಅವರಾ ಮೇಡಮ್ ಮೇಡಮ್ ನಮ್ಮ ಗಾಡಿನ ತಗೊಂಡ್ಬರತ್ ನೀವು ಯಾರು ನಂದು ಗಾಡಿ ಪಬ್ಲಿಕ್ ಗಾಡಿ ಇದು ನೀವು ಯಾರು ತಗೊಂಡ್ಬರೋದಕ್ಕೆ ಇರಿ ಸ್ವಾಮಿ ಇರಿ ನಾವ್ ಕೇಳ್ತಾ ಇದೀರಿ ಪಬ್ಲಿಕ್ ಹೋಗ್ ನೀನ್ ತುಂಬಿಸಿದೀರಾ ಪಟಾಕಿ ಆಯ್ತು ಕರ್ಸೋಣ

ಕಟನ್ ಕಡೀ ಮಿಕ್ಕೋ ಮಂದಿ ನೀ ಕಾಡಿ ನೆಡ್ ಬರೋಕ್ಕೆ ಕಟನ್ ರೇ ಗಣನೆ ತೋರ ಫಾಮ್ಲೇ ಪಾಡಾಕಿ ತೋಮರೆ ಸ್ವಾಮಿ ಯಾರು ಅಪ್ಪ ತಾಯಿ ಸುತರಿರೋಲ್ಲ ನೀ ಕೈವರ ಹೇಸಾಕಿರೋದು ಏ ಕೇಸಲ್ ರೀ ನೀ ಕಾಡಿ ತರಿ ದೇಶನ ಟೋಶ ಕಲ್ರಿ ನಿನ್ನ ಹೆಂಗೆ ಕಪಲ್ಲಿ ಇದೆ ಐತು ಲ್ಯಾಪ್ ಟಾಪ್ ಅಲ್ಲಿ ಇದೆ ಕೋರ್ಸ್ಲಿ ಕೋರ್ಸ್ಲಿ ಸರ್ವತೇ ಕೋರ್ಸ್ಲಿ ನೋರ್ತ್ ಕೋರ್ಸ್ಲಿ ಜಾನಕಡಾ ಕೂಡ್ಕೊಳಕ್ಕೆ ಯಮ್ಮಿ ಕೋರ್ಸ್ ಒಂದು ಸಲ ಜಾನಕಡಾ ಕೋರ್ಸ್ಲಿ ನೀ ಯಾಕತ್ತಿ ಆವೃನೆನ್ ಬೋಡ್ಲಿ

हा <laughs> <laughs> ನೀವು ಸರ್ಕಾರಿ ಗಾಡಿ ಇದ್ದ ನಿಮ್ಗೆ ಅವಮಾನ ಆಗಲ್ವಾ ನಿಮ್ ಗಾಡಿಗಳು ನೀವ್ ಸ್ವಂತ ಗಾಡಿಯಲ್ಲಿ ತಗೊಂಬರಕ್ ಆಗಲ್ವಾ ನಿಮ್ ಸ್ವಂತ ಗಾಡಿಗಳು ತಗೊಂಬರಕ್ ಆಗಲ್ವಾ ನೀವು ಕುತ್ಕೊಳ್ರಲ್ಲೇ ಅಲ್ಲಿ ಕುತ್ಕೊಳ್ರಿ ನೀವು ಡ್ರೈವರ್ ಡ್ರೈವರ್ ಮಾಡಿ ನೀವು ನೀವೇ ಏನಕ್ಕೆ ಸರ್ಕಾರಿ ಕೆಲ್ಸಕ್ಕೆ ಬಂದಿಲ್ಲ ನೀವು ಸರ್ಕಾರಿ ಕೆಲ್ಸಕ್ಕೆ ಬಂದ್ರೆ ಸರ್ಕಾರಿ ಕೆಲ್ಸಕ್ಕೆ ಪಟಾಕಿ ತುಂಬಿದ್ರೆ ಪಟಾಕಿ ಹೆಂಗ್ ತುಂಬತಾರಾ ಸರ್ಕಾರಿ ಕೆಲ್ಸಕ್ಕೆ ಯಾವ ತೋರ್ಸಿ ಕೇಸ್ ಕೇಸ್ ತೋರ್ಸಿ ಬಿಡ್ತೀರಿ ಕೇಸ್ ತೋರ್ಸಿ ತೋರ್ಸಿ ಕಡೆ ನೀವ್ ನೀವೇನಾಗಿದ್ದೀರಾ ಮೇಡಮ್ ನೀವೇನಾಗಿದ್ದೀರಾ ಮೇಡಮ್ ನೀವೇನಾಗಿದ್ದೀರ ಮೇಡಮ್ ನೀವೇನಾಗಿದ್ದೀರಾ ನೀವೇನಾಗಿದ್ದೀರಾ ಅದೇ ಅಲ್ಲ ನೀವ್ ಅಧಿಕಾರಿ ಆಗಿದ್ದೀರ ಕೇಸ್ ನೋಡ್ತೀನಿ ನೋಡೇ ನೋಡ್ತೀನಿ ನೀವೇನಾಗಿದ್ದೀರಾ ನೀವು ಡ್ರೈವರ್ ಮಾತಾಡಕ್ ಬಿಟ್ಟವ್ರೆ ನಿಮ್ಗೆ ಗೊತ್ತಿದೆ ನಿಮ್ ನಿಮ್ದೇನ್ ಪೊಸಿಷನ್ ಅಂತ ಅಲ್ಲ ಡ್ರೈವರ್ ನಾನು ಮಾತಾಡ್ಲಿಲ್ಲ ನಾನ್ ಡ್ರೈವರ್ಗ್ ಮಾತಾಡ್ಲಿಲ್ಲ ನೀವು ಸರ್ಕಾರಿ ಜಾಗ ಗಾಡಿ ತಗೊಂಬಂದಿಷ್ಟು ತರ್ಬಾ ಮಾಡ್ತೀರಾ ನಿಮ್ಮ ಪೆಟ್ರೋಲ್ ಹಾಕೊಂಡು ನಿಮ್ ನೇಡ್ತೀರಾ ನೀವು ಓಡಾಡಿ ನಿಮ್ ಹೇಗಿದೆ ನಿಮ್ ಪೆಟ್ರೋಲ್ ಗಾಡಿಯಲ್ಲಿ ಓಡಾಡಿ ಹಾಗೆ ನಾವು ಅಪ್ಕೋಂತ ನಮ್ ಗಾಡಿಯಲ್ಲಿ ಇದು ಜಂಬಾ ಮಾಡ್ತೀರಾ ನಮ್ಮ ಗಾಡಿಗಳೆಲ್ಲ ಜಂಬಾ ಮಾನ ಮಾರಿ ಅಲ್ದೀರಾ ಓಡಾಡ್ತೀರಾ ಮೂರು ಇಟ್ಟು ಅವ್ರ ನೀವೆಲ್ಲ ಮೂರು ಬಿಟ್ಟು ಇದು ಎಲ್ಲ ಮೂರು ಬಂದ್ ತೋರಿಸಿ ಸರ್ ಈಗ ಯಾವ್ದು ಕೇಸ್ ಯಾವ್ಯಾವ ಯಾವ್ ಡಿಪಾರ್ಟ್ಮೆಂಟ್ ಸರ್ ತಮ್ದು ಇಳಿಸಿ ಸರ್ ಇಳಿಸಿ ಪ್ಲೀಸ್ ತೋರಿಸಿ ಸರ್

ನೋಡ್ರಿ ಡೇಟ್ ಟೈಮ್ ನೋಡ್ರಿ ಸರ್ ರಿಸಿಪ್ಟ್ ತೋರಿಸಿ ಸರ್ ರಿಸಿಪ್ಟ್ ತೋರಿಸಿ ಹಾಕಿರೋದು ಅವ್ರಿಗೆ ಏನು ರಿಸಿಪ್ಟ್ ಹಾಕಿದ್ರು ರಿಸಿಪ್ಟ್ ತೋರಿಸಿ ನೋಡಿ ಬರ್ದಿರೋದು ನೋಡಿ ಸರ್ ನಾನು ರಿಸಿಪ್ಟ್ ತೋರಿಸಿ ರಿಸಿಪ್ಟ್ ಕೈಯಲ್ಲಿ ಹ್ಯಾಂಡಲ್ ರಿಸಿಪ್ಟ್ ಕೊಡ್ತಿರಲ್ಲ ಸಾಫ್ಟ್ ಕಾಪಿ ಕೊಡ್ತೀನಿ ನಾನು ಪ್ರಿಂಟ್ ಅವ್ರು ಕೊಟ್ಟಿದ್ದೀರಲ್ಲ ಕೊಡಿ ಅವ್ರು ಬರಲಿಲ್ಲ ಇನ್ನು ಇನ್ನೇ ಯಾವಾಗ ಸೀಸ್ ಮಾಡಿದ ತಕ್ಷಣ ಅವ್ರು ಮೊಬೈಲ್ ತಗೊಂಡ್ ಬರ್ತಾ ಇದ್ದಾರೆ ಬರ್ತೀನಿ ತಡೆ ಅಂತ ಹೇಳಿ ಓನಾಯ್ತಾ ಸರ್ ನಾವು ಒಂದು ಅಧಿಕಾರಿಯಾಗಿ ನಾನು ಸುಳ್ಳೆಲ್ಲ ಸರ್ ನೀವು ಅಧಿಕಾರ ಐಡೆಂಟಿ ಕೈ ನಾವ್ಯಾ ಸರ್ಕಾರಿ ಕೆಲಸದಿಂದ ಬಂದಿರೋ ಅಲ್ಲ ಸರ್ಕಾರಿ ಗಾಡಿ ತಗೊಂಡ್ ಬಂದಿದ್ರೆ ಪಟಾಕಿ ತುಂಬಿಕೊಂಡಿದಾರೆ ನೋಡ್ರಿ ಸರ್ ಹಾಕೊಳ್ಳಿ ಸರ್ ದಯವಿಟ್ಟು ಹೋಗಿ ಪ್ಲೀಸ್ ಹಾಕೊಳ್ಳಿ ರಿಕ್ವೆಸ್ಟ್ ಹಾಕೊಳ್ಳಿ ಸರ್ ಮೊನ್ನೆ ಕೊಟ್ಟಿದ್ವಿ ಸರ್ ಕೋಟಿ ಹಂತ ರೂಪಾಯಿ ಖರ್ಚಾಗಿದೆ ಮೊನ್ನೆ ಕೊಟ್ಟಿರೋದು ಇದು ಏನೋ ಮೊನ್ನೆ ಕೊಟ್ಟಿರೋದು ನಿಮ್ಗೆ ಗೊತ್ತಿದೆ ಬರ್ಲಿ ಬರ್ಲಿ ಪೊಲೀಸ್ ಸರ್ ನಾನು ಕಾಯ್ತೀನಿ ಇವರೇ ನಮ್ಮ ಮಹಾಜನ್ ಅವರು ಇರೋದು ಕರ್ಸಿ ಸರ್ ಪರವಾಗಿಲ್ಲ ಮಹೇಶ್ ಅಂತ ನೀವು ಎಸ್ ಬಿ ಅವ್ರಿಗೆ ಹೇಳಿ ನನ್ನ ಹೆಸರು ಮಹೇಶ್ ಅಂತ ಅರ್ಥ ಆಯ್ತಾ ಸರ್ ನಾನು ಸರ್ಕಾರಿ ಗಾಡಿಗಳು ಕೇಳೋ ನನ್ನ ಅಕ್ಕಿದ ನಾನು ಕೇಳಿದ್ದೀನಿ ಅದೇ ಪಸ್ಟಲ್ಲಿ ನೀವು ಮಾಹಿತಿ ಕೊಟ್ಟಿದ್ರೆ ನಾವು ನಿಂತ್ಕೊಂತ ನೀವು ಯಾರನ್ನ ಕರೆಸಿ ಪರವಾಗಿಲ್ಲ ನಾವು ನಿಂತ್ಕೊಂಡ ಅರ್ಥ ಆಯ್ತಾ ನಾನು ಕೆ ಆರ್ ಎಸ್ ಪಾರ್ಟಿಯಲ್ಲಿ ಬೆಂಗಳೂರು ಉಪಾಧ್ಯಕ್ಷ ಇನ್ನೊಂದ್ಸತಿ ಹೇಳ್ತೀನಿ ಬರ್ಕೊಳ್ಳಿ ಅರ್ಥ ಆಯ್ತಾ ಕೆ ಆರ್ ಎಸ್ ನೀವು ಇಲ್ದಿದ್ದು ಈಜವತ್ತ ಹೇಳ್ಬೇಕು ಡ್ರೈವರ್ ಬಿಡು ಡ್ರೈವರ್ ಗಳು ಬಿಡೋದು ನೀವು ನನ್ನನ್ನ ನಿಮ್ಮನ್ನ ಮಾತಾಡಲಿಲ್ಲ ನಾನು ನಾನು ನಿಮಗೆ ಅವನು ಸ್ವಾಮಿ ನಿಲ್ಸಿತಿನಿ ನೀವು ಅತ್ತತಾ ಇರಲಿಲ್ಲ ನೀನು ಕೇಳಿಲ್ಲ ನೀನೇ ನೀವು ಹಂಗೆ ನೀವು ಡ್ರೈವರ್ ಡ್ರೈವರ್ ಡ್ರೆಸ್ ಇರಬೇಕು ಅಲ್ಲೇ ಯೂನಿಫಾರ್ಮ್ ಇಲ್ಲಪ್ಪ ಯಾರ್ ಯೂನಿಫಾರ್ಮ್ ಯಾಕೆ ಯೂನಿಫಾರ್ಮ್ ಕೊಡಲ್ವಾ ಯಾರು ಗೌರ್ಮೆಂಟ್ ಕೊಡುತ್ತೆ ಇನ್ನ ನಾನು ಕೊಡ್ತೀನಿ ಯೂನಿಫಾರ್ಮ್ ಡ್ರೈವರ್ ಕೊಡಲ್ವಾ ಯಾರ್ ಕರೆಕ್ಟ್ ಆಗಿ ಮಾತಾಡೋ ಅದೇನ್ ಮಾತಾಡ್ತಾ ಇದೀಯ ಏಕೋಶಿಂದಲ್ಲೇ ಏಕೋಶಿಂದಲ್ಲಲ್ಲ ಬೇ ಕರೆಕ್ಟ್ ಆಗಿ ಮಾತಾಡ್ರೆ ಪಬ್ಲಿಕ್ ಹತ್ರ ಹೆಂಗ್ ಮಾತಾಡ್ಬೇಕ ನಿಮ್ಮ ನಿಮ್ಮ ಅಪ್ಪನ ಮನೆಯಿಂದ ಬರೋ ಸಂಬಳ ನಾವು ಕೊಡೋ ಸಂಬಳ ಇಲ್ಲ ಮಾಯಬಿಸ್ಕೊ ಕರೆಕ್ಟಾಗಿ ಮಾತಾಡ್ಕ ಏನ್ ನೀನ್ ದೊಡ್ಡ ನೀನ ಏನ್ ಮಾತಾಡೋ ರೀಜನ್ ಅದ ಏನ್ ರೀಜನ್ ಅದ ನೀನ ಇರ್ಲೇಬೇಕು ಮಾತಾಡಿ ಸ್ವಾಮಿ ಪಬ್ಲಿಕ್ ಮಾತಾಡಿ ಸ್ವಾಮಿ ಆಗ್ರೆ ನೀನ್ ನಿನ್ ಪೇಷನ್ ಹತ್ರ ಹೋಗೋದು ಗೊತ್ತೆ ನಿಂತ್ಕೊಳ್ಳ ನಿಂತ್ಕಲ್ಲ ಬಾಳೆ ನಿಂತ್ಕ ಪಬ್ಲಿಕ್ ಅಲ್ಲಿ ನಿಂತ್ಕ ಬಾಯ್ ಮುಚ್ಕೊಳ್ಳೋ ಏಯ್ ಬಾಯ್ ಮುಚ್ಕೊ ನಿಂತ್ಕ ಕೇಳ್ತಾರ ಪಬ್ಲಿಕ್ ನೀನು ಹೊಡಿತಾ ಇರೋದು ನೀನ ನೀನ ಏನ್ ನೀನ್ ಬರ್ಮಾಗ್ತೀರ ಏನ್ ಗಾಂಜಲಿ ಮಾಡ್ತೀಯಾ ಗಾಂಜೋಲಿಗಳು ಗಾಂಜೋ ನೀನ್ ಅಲ್ಲಿ ಪ್ರಕಾರ ಬರ್ತೀನಿ ಬಾಯಿ ಮುಚ್ಕೊಂಡು ಕರೆಕ್ಟ್ ಆಗಿ ನಿಂತ ಮಾತಾಡೋ ಡ್ರೈವರ್ ಮಾತಾಡೋ ಕಲ್ಸಿ ಸರ್ ದಯವಿಟ್ಟ ಗಾಂಜೋಲಿ ಬೇಡ ಬರ್ತೀನಿ ಇಲ್ಲಿಗೆ ಇಲ್ಲಿಗಿ ಸರ್ ಮೇಡಮ್ ಇಲ್ಲಿಗೆ ಕರ್ಸಿ ಇಲ್ಲಿಗೆ ಕರ್ಸಿ ಮೇಡಮ್ ನಿಮ್ ಸ್ಟೇಷನ್ ನೋಡಿದೀನಿ ಕರ್ಸಿ ಸುಳ್ಳ ಯಾವ ತರ ಬಂದವ್ರೆ ಎಲ್ಲ ನೋಡಿ ವೀಕ್ಷಕರೇ ಕಲೆಕ್ಷನ್ ಪಟಾ ಕಲೆಕ್ಷನ್ಗೆ ಗೌರ್ಮೆಂಟ್ ಗಾಡಿ ತಗೊಂಡು ಇದ್ ಮಾಡ್ತೀನಿ ನೋಟಿಸ್ ಹಾಕಿಲ್ಲ ಒಂದೇ ಏನು ಅವ್ರಿಗೆ ಏನು ಫೈನ್ ಹಾಕಿರುವ ನೋಟಿಸ್ ತೋರ್ಸೋದಕ್ ಇದಿಲ್ಲ ಪಬ್ಲಿಕ್ ಮೇಲೆನೇ ಡ್ರೈವರ್ ಬಿಟ್ಬಿಟ್ಟು ಗಲಾಟೆಗಳು ಮಾಡಿ ಈ ದಿನ ಕಲೆಕ್ಷನ್ಗಳು ಮಾಡ್ಕೊಂಡು ಸಾಯ್ತಾರೆ ನಾಚಿಕೆ ಮಾನ ಮರದಿ ಏನನ್ನ ಇದಿಯಾ ಈ ಅಧಿಕಾರಿಗಳಿಗೆ ಸರ್ಕಾರಿಯ ಏನು ಸುಮ್ನೆ ಕೆಲಸ ಮಾಡ್ತಾ ಇರೋದಕ್ಕೆ ಇವ್ರಿಗೆಲ್ಲ ನಾಚಕ ನೋಡಿ ಪಬ್ಲಿಕ್ ಎಲ್ಲ ಒಳ್ಳೆ ಕೆಲಸ ಮಾಡಿ ಅಂತ ಕೇಳ್ತಾವ್ರ ಇನ್ ಇವ್ರೇನು ಮಾನ ಮರ್ಯಾದೆ ಇಲ್ವಾ ಅಧಿಕಾರಿಗಳಿಗೆ ಸಂಳಕೋತಲ್ವಾ ಗಿಮ್ಲಿಕ್ಕೋಸ್ಕರ ಸಾಯ್ತಾರಲ್ರಿ ಮಾನ ಮರ್ಯಾದೆ ಬಿಟ್ಟು ಮೂರು ಬಿಟ್ಟು ನಿಂತಾವಲ್ರಿ ಅಧಿಕಾರಿಗಳು ಗೌರ್ಮೆಂಟ್ ಅಂತ ನಾನ್ ಲಾಯಕ್ ಗವರ್ಮೆಂಟ್ ಆಗಿದೆ ಈ ಅಧಿಕಾರಿಗಳು ಲೂಟಿಗ ಅಧಿಕಾರಿಗಳಾಗಿದೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ನೋಡಿ ಈ ಅಂಗಡಿಯಲ್ಲಿ ಬಂದು ಕಲೆಕ್ಷನ್ ಮಾಡ್ಕೊಂಡು ಹೋಗಿದ್ದವ್ ಚಂದಾಪುರ ದಯವಿಟ್ಟು ಪ್ರತಿಯೊಬ್ಬರು ಪ್ರಶ್ನಿಸ್ಬೇಕು ಇಂಥ ಏನು ಭ್ರಷ್ಟ್ರನ್ನ ಕಡು ಭ್ರಷ್ಟ್ರನ್ನ ಹೊಡೆದು ಓಡಿಸ್ಬೇಕು ಅಂತ ನಿಮ್ಮಲ್ಲಿ ಕೋರ್ತೀನಿ ನಮಸ್ಕಾರ